T E T, C E T ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಅಥರ್ವ ಜಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತವನ್ನು ಹೇಳ್ತಾ, ಇವತ್ತು ಎರಡು ಸಾವಿರದ ಇಪ್ಪತ್ತರ ಟಿ ಇ ಟಿ ಕ್ವಶನ್ ಪೇಪರನ್ನು ನಾವು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಅಕ್ಬರನು ಸ್ಥಾಪಿಸಿದ ದಿನ್ ಇ ಇಲಾಹಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ ಅಂಥೇಳಿ. ಅಕ್ಬರನು ಸ್ಥಾಪನೆ ಮಾಡಿರುವ ದಿನ್ ಇ ಇಲಾಹಿ ಅನ್ನುವ ಒಂದು ಹೊಸದಾಗಿದ್ದಿರ್ತಕ್ಕಂತಹ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಅದಕ್ಕೆ ಸಂಬಂಧಪಟ್ಟಿರೋ ಇರುವ ಹಾಗೆ ಕೆಳಗಡೆ ಕೊಟ್ಟಿರುವ ಹೇಳಿಕೆಗಳನ್ನು ಗುರುತಿಸಿರಿ ಅನ್ನುವುದನ್ನು ನಾವು ನೋಡ್ತೀವಿ. ಮೊದಲನೇ ಹೇಳಿಕೆ ಈ ರೀತಿ ಇದೆ. ಅಕ್ಬರನು ಹದಿನೈದು ನೂರ ಎಂಬತ್ತೆರಡರಲ್ಲಿ ದಿನ್ ಇ ಇಲಾಹಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿದನು. ಹೌದು, ಸರಿಯಾಗಿದೆ. ಇಬಾದತ್ ಖಾನದಲ್ಲಿ ನಡೆಯುತ್ತಿದ್ದ ಹಿಂದೂ, ಜೈನ, ಜೊರಾಸ್ಟ್ರಿಯನ್, ಕ್ರೈಸ್ತ ಧರ್ಮಗಳ ಧಾರ್ಮಿಕ ಚರ್ಚೆಗಳ ಅಂತಿಮ ಸಾರವಾಗಿ ಇದು ರೂಪ ಪಡೆಯಿತು ಅನ್ನೋದು ಕೂಡ ಸರಿಯಾಗಿದ್ದಿರ್ತಕ್ಕಂತಹ ಉತ್ತರ. ಅಂದರೆ ಅಕ್ಬರನು ಎಲ್ಲ ಜನಾಂಗಕ್ಕೆ ಅನುಕೂಲವಾಗುವ ಒಂದು ಹೊಸ ಪಂಥವನ್ನು ಸ್ಥಾಪನೆ ಮಾಡಬೇಕು ಅಂಥೇಳಿ ಎಲ್ಲ ಧರ್ಮದಲ್ಲಿದ್ದಿರ್ತಕ್ಕಂಥ ಉತ್ತಮ ಅಂಶಗಳನ್ನು ಹಿಡಿದಿಡುವ ಸಲುವಾಗಿಯೇ ಇಸ್ಲಾಂ ಧರ್ಮವನ್ನು ಹೊರತುಪಡಿಸಿ, ಯಾಕಂತಂದರೆ ಈಗಾಗಲೇ ಅಕ್ಬರನು ಇಸ್ಲಾಂ ಧರ್ಮದ ವ್ಯಕ್ತಿಯಾಗಿದ್ದಿರ್ತಾನೆ. ಹೀಗಾಗಿ ಉಳಿದಿರ್ತಕ್ಕಂಥ ಧರ್ಮದಲ್ಲಿದ್ದಿರ್ತಕ್ಕಂಥ ಉತ್ತಮ ಅಂಶಗಳನ್ನು ಅಧ್ಯಯನ ಮಾಡಿ ಅದನ್ನು ಒಂದು ತಾನು ಸ್ಥಾಪನೆ ಮಾಡಿರ್ತಕ್ಕಂಥ ಹೊಸ ಪಂಥದಲ್ಲಿ ಸೇರ್ಪಡೆ ಮಾಡುವ ಉದ್ದೇಶದಿಂದಾಗಿ ಎಲ್ಲ ಧರ್ಮ ಅಂದರೆ ಹಿಂದೂ ಧರ್ಮದ, ಜೈನ ಧರ್ಮ, ಜೊರಾಸ್ಟ್ರಿಯನ್ ಮತ್ತು ಕ್ರೈಸ್ತ ಧರ್ಮಗಳ ಧಾರ್ಮಿಕ ಮುಖಂಡರ ಜೊತೆ ಚರ್ಚೆ ಮಾಡಿ ಅಂತಿಮ ಸಾರವಾಗಿ ದಿನ್ ಇ ಇಲಾಹಿ ಸ್ಥಾಪನೆ ಆದದ್ದು ಅದು ಸರಿಯಾಗಿದ್ದಿರ್ತಕ್ಕಂಥದ್ದು. ಸಿ ಅಬ್ದುಲ್ ರಹೀಂ ಖಾನ್ ಈ ಧಾರ್ಮಿಕ ಪಂಥದ ಮುಖ್ಯ ರೂವಾರಿ ಆಗಿದ್ದರು ಅನ್ನೋದು ತಪ್ಪು. ಯಾಕಂತಂದರೆ ಸ್ವತಃ ಅಕ್ಬರನೇ ತಾನು ಸ್ಥಾಪಿಸಿದಿರ್ತಕ್ಕಂತಹ ದಿನ್ ಇ ಇಲಾಹಿಯ ಅದರ ಮುಖ್ಯಸ್ಥನು ಅವನೇ ಆಗಿದ್ದ. ಹೀಗಾಗಿ ಈ ಅಬ್ದುಲ್ ರಹೀಂ ಅಂತಕ್ಕಂತಹ ವ್ಯಕ್ತಿ ಈ ಪಂಥದ ಮುಖ್ಯ ರೂವಾರಿ ಆಗಿದ್ದ ಅನ್ನುವುದು ತಪ್ಪು. ಹೀಗಾಗಿ ಸಿ ತಪ್ಪಾಗಿದ್ದಿರ್ತಕ್ಕಂಥದ್ದು. ಕೇವಲ ಬೀರ್ಬಲ್ ಒಬ್ಬ ಹಿಂದೂ ವ್ಯಕ್ತಿ, ಬೀರ್ಬಲ್ ಅಂತಕ್ಕಂತಹ ಕೇವಲ ಬೀರ್ಬಲ್ ಎನ್ನುವ ಒಬ್ಬ ಹಿಂದೂ ಮಾತ್ರ ಆ ಧರ್ಮವನ್ನು ಸ್ವೀಕರಿಸಿದ್ದ. ಅವನನ್ನು ಬಿಟ್ಟರೆ ಯಾವುದೇ ಹಿಂದೂ ಧರ್ಮದ ವ್ಯಕ್ತಿಗಳು ಈ ಅಕ್ಬರನು ಸ್ಥಾಪನೆ ಮಾಡಿರ್ತಕ್ಕಂಥ ದಿನ್ ಇ ಇಲಾಹಿಯನ್ನು ಸೇರಿರಲಿಲ್ಲ ಅನ್ನೋದನ್ನು ನಾವು ನೋಡ್ತೀವಿ. ಮತ್ತು ಅಕ್ಬರನು ಕೂಡ ಯಾವುದೇ ವ್ಯಕ್ತಿ ವ್ಯಕ್ತಿಗೆ ದಿನ್ ಇ ಇಲಾಹಿ ಪಂಥಕ್ಕೆ ಸೇರ್ಪಿಡಿ ಅಂತಕ್ಕಂಥ ಒತ್ತಾಯ ಕೂಡ ಮಾಡಿರಲಿಲ್ಲ. ಹೀಗಾಗಿ ಇದು ಸಿ ತಪ್ಪಾಗಿದ್ದಿರ್ತಕ್ಕಂಥದ್ದು. ಹೊಸ ಧರ್ಮವು ಸಂಸ್ಕಾರ, ನಡವಳಿಕೆ, ಏಕೀಶ್ವರವಾದದಲ್ಲಿ ನಂಬಿಕೆ ಹೊಂದಿತ್ತು ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ. ಇಲ್ಲಿ ಈ ಈ- ಈ ಮುಂಚಿತವಾಗಿ ಎರಡು ಸಾವಿರದ ಹದಿನೈದರ ಎರಡು ಸಾವಿರದ ಹದಿನೈದರ ನಾವು ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದೇ ಪ್ರಶ್ನೆ ಏನಪ್ಪ ಅಂತಂದರೆ ರಿಪೀಟ್ ಆಗಿರೋದನ್ನು ನಾವು ನೋಡ್ತೀವಿ. ಎರಡು ಸಾವಿರದ ಹದಿನೈದರಲ್ಲಿ ಇದ್ದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಪ್ರಶ್ನೆಯನ್ನು ರಿಪೀಟ್ ಆಗಿದ್ದನ್ನು ನಾವು ನೋಡ್ತೀವಿ. ಇದರಲ್ಲಿ ಅತ್ಯಂತ ಈಗ ಎಲ್ಲ ನೋಡಿದಾಗ ಕೇವಲ ಸಿ ಒಂದು ಮಾತ್ರ ತಪ್ಪಾಗಿರುವುದರಿಂದ ಇದಕ್ಕೆ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಏನು ಅಂತಂದರೆ ಎ ಬಿ ಡಿ ಸರಿಯಾಗಿದ್ದಿರ್ತಕ್ಕಂಥದ್ದು. ಆಪ್ಷನ್ ಎ ಬಿ ಡಿ ಸರಿಯಾಗಿದ್ದಿರ್ತಕ್ಕಂಥದ್ದು, ನಾಲ್ಕನೇ ಆಪ್ಷನ್ ಸರಿಯಾಗಿದೆ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ. ಇವುಗಳ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂಥೇಳಿ ನಾವು ನೋಡಿದಾಗ ಇಲ್ಲಿ ಸಮಾಜ ಸುಧಾರಕರು, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಯ ಕಾರ್ಯದಲ್ಲಿ ತೊಡಗಿದ್ದಿರ್ತಕ್ಕಂತಹ ಸಮಾಜ ಸುಧಾರಕರನ್ನು ಒಂದು ಕಡೆ ಕೊಟ್ಟು ಅವರು ಸ್ಥಾಪನೆ ಮಾಡಿರ್ತಕ್ಕಂತಹ ಆ ಸುಧಾರಣಾ ಸಂಸ್ಥೆಯನ್ನು ಮತ್ತೊಂದು ಪಟ್ಟಿಯಲ್ಲಿ ನೀಡಲಾಗಿದ್ದಿರ್ತದೆ. ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿರ್ತಕ್ಕಂತಹ ವ್ಯಕ್ತಿಗಳು ದಯಾನಂದ್ ಸರಸ್ವತಿ ಅಂತೇಳಿ. ಆರ್ಯ ಸಮಾಜ ಸ್ಥಾಪನೆ ಮಾಡಿರ್ತಕ್ಕಂಥ ವ್ಯಕ್ತಿ ದಯಾನಂದ ಸರಸ್ವತಿ. ಪ್ರಾರ್ಥನಾ ಸಮಾಜವನ್ನು ಸ್ಥಾಪನೆ ಮಾಡಿರ್ತಕ್ಕಂತಹವರು ಅಂತಂದರೆ ಡಾಕ್ಟರ್ ಆತ್ಮಾರಾಮ್ ಪಾಂಡುರಂಗ ಅಂಥೇಳಿ ನಾವು ನೋಡ್ತೀವಿ. ಅನಂತರ ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಇನ್ನು ಯುವ ಬಂಗಾಳಿ ಚಳವಳಿಯನ್ನು ಪ್ರಾರಂಭಿಸಿದಿರ್ತಕ್ಕಂಥದ್ದು ಹೆನ್ರಿ ಲೂಯಿಸ್ ವಿವಿಯನ್ ಡಿರೋಜಿಯೋ ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥ ವ್ಯಕ್ತಿ. ಈಗ ಸರಿಯಾದ ಜೋಡಿಯನ್ನು ನಾವು ಗುರುತಿಸಬೇಕಾದ್ರೆ ಇದಕ್ಕೆ ಸರಿಯಾಗಿದ್ದಿರ್ತಕ್ಕಂತಹ ಉತ್ತರ ಯಾವುದು ಅಂತಂದರೆ ನಾಲ್ಕನೇ ಆಪ್ಷನ್ನಲ್ಲಿರುವುದು ಯುವ ಬಂಗಾಳಿ ಚಳವಳಿಯ ಸ್ಥಾಪಕ ಹೆನ್ರಿ ವಿವಿಯನ್ ಡಿರೋಜಿಯೋ, ಇದು ಸರಿಯಾಗಿದ್ದಿರ್ತಕ್ಕಂತಹ ಉತ್ತರ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಮುಂದಿನ ಪ್ರಶ್ನೆ, ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಸರಿಯಾದ ಆಯ್ಕೆಯನ್ನು ಗುರುತಿಸಿರಿ ಅಂತಕ್ಕಂತಹ ಆ, ಪ್ರಶ್ನೆಯನ್ನು ನೀಡಿದ್ದಾರೆ. ಈ ಒಂದು ಕಡೆ ಗ್ರಂಥವನ್ನು ರಚನೆ ಮಾಡಿರ್ತಕ್ಕಂತಹ ವ್ಯಕ್ತಿಗಳು ಕೊಟ್ಟರೆ ಇನ್ನೊಂದು ಕಡೆ ಗ್ರಂಥಗಳನ್ನು ನೀಡಿರ್ತಕ್ಕಂಥದ್ದು. ಇದರಲ್ಲಿ ಸರಿಯಾದದ್ದನ್ನು ಗುರುತಿಸೋದಾದರೆ ಹೇಮಸೇನನು ರಚಿಸಿದ್ದಿರ್ತಕ್ಕಂತಹ ಗ್ರಂಥ ಯಾವುದು ಅಂತಂದರೆ ಶಬ್ದಾವತಾರ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹೇಮಸೇನನ ಶಬ್ದಾವತಾರ. ದುರ್ವಿನತನ ರಾಘವ ಪಾಂಡವೀಯ ಅಂತಕ್ಕಂತಹ ಗ್ರಂಥವನ್ನು ರಚನೆ ಮಾಡ್ತಾರೆ. ಅದೇ ರೀತಿಯಾಗಿ ವಾದಿಬ ಸಿಂಹನ ಗದ್ಯ ಚಿಂತಾಮಣಿ ಅಂಥೇಳಿ ಬರ್ತದೆ, ವಾದಿಬ ಸಿಂಹನ ಗದ್ಯ ಚಿಂತಾಮಣಿ. ಇನ್ನು ಸ್ತ್ರೀ ಪುರುಷನ ಗಜಶಾಸ್ತ್ರ ಅನ್ನೋದಕ್ಕಂತಕ್ಕದ್ದು ಸರಿಯಾಗಿದ್ದಿರ್ತಕ್ಕ ಉತ್ತರ. ಅಂದರೆ ಕೊಟ್ಟಿರ್ತಕ್ಕಂತಹ ಈ ಕೆಳಗಡಿನ ಆಪ್ಷನಲ್ಲಿ ನಾವು ಸರಿಯಾದದ್ದನ್ನು ಗುರುತಿಸೋದಾದರೆ ಹೇಮಸೇನನ ಶಬ್ದಾವತಾರ ಹೇಗೆ ನಾಲ್ಕನೇ ಉತ್ತರ ಇದ್ದಿರ್ತಕ್ಕಂಥ ಒಂದೇ ಒಂದು ಆಪ್ಷನ್ ಅದ, ನಾಲ್ಕನೇ ಆಪ್ಷನ್ ಅದ, ಅದು ಸರಿಯಾಗಿದ್ದಿರ್ತಕ್ಕಂಥದ್ದು. ಎಗೆ ನಾಲ್ಕನೇದು, ಬಿಗೆ ನಾವು ಎಗೆ ನಾಲ್ಕನೇದು, ಬಿಗೆ ಮೂರನೇದು. ಆದರೆ ಇಲ್ಲಿ ಆಪ್ಷನ್ ಸ್ವಲ್ಪ ಏನಪ್ಪ ಅಂತಂದರೆ ಮಿಸ್ಟೇಕ್ ಇರೋದನ್ನು ನಾವು ನೋಡ್ತೀವಿ. ಅದನ್ನು ನೀವು ಮತ್ತೊಮ್ಮೆ ಪುನಃ ಪರಿಶೀಲಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದೆ ಹೋಗೋಣ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಬ್ರಿಟಿಷರ ಭೂ ಕಂದಾಯ ನೀತಿಗಳಿಂದ ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅಂತಕ್ಕಂತಹ ವಾಕ್ಯವನ್ನು ಹೇಳಿದವರು ಯಾರು ಅಂಥೇಳಿ ನಾವು ನೋಡ್ತೀವಿ. ಬ್ರಿಟಿಷರು ಭೂ ಕಂದಾಯ ನೀತಿಗಳಿಂದ ಭಾರತದ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅನ್ನುವ ಈ ಕೆಳಗಿನ ಯಾವ ವ್ಯಕ್ತಿ ಈ ಮಾತನ್ನು ಹೇಳಿದರು ಅಂಥೇಳಿ ನಾವು ನೋಡ್ತೀವಿ. ಇದು ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಯಾವುದು ಅಂತಂದರೆ ಚಾರ್ಲ್ಸ್ ಮೆಟ್ಕಾಫ್ ಅಂತಕ್ಕಂಥ ವ್ಯಕ್ತಿಯವರು ಹೇಳ್ತಾರೆ. ರೈತವಾರಿ ಪದ್ಧತಿಯ ಸಂದರ್ಭದಲ್ಲಿ ಭೂಕಂದಾಯ ಬ್ರಿಟಿಷರು ಜಾರಿಗೆ ತಂದಿರತಕ್ಕಂಥ ಕಂದಾಯ ನೀತಿಯ ಸಂದರ್ಭದಲ್ಲಿ ಬ್ರಿಟಿಷರು ಈ ರೈತರಿಗೆ ಅನುಕೂಲವಾಗ್ತಕ್ಕಂಥ ನೀತಿಯನ್ನು, ಭೂಕಂದಾಯ ನೀತಿಯನ್ನು ಜಾರಿಗೆ ತಂದೀವಿ ಅಂತ ಹೇಳಿದರೂ ಕೂಡ ಅದು ಯಾವತ್ತೂ ಭಾರತದ ರೈತರನ್ನು ಸಾಲದಲ್ಲೇ ಉಳಿಯುವಂತೆ ಮಾಡಿತು ಅನ್ನುವ ಅರ್ಥದಲ್ಲಿ ಚಾರ್ಲ್ಸ್ ಮೆಟ್ಕಾಫ್ ಅವರು ಈ ಮಾತನ್ನು ಹೇಳ್ತಾರೆ. ಹೀಗಾಗಿ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ ಚಾರ್ಲ್ಸ್ ಮೆಟ್ಕಾಫ್, ಎ ಸರಿಯಾಗಿದ್ದಿರ್ತಕ್ಕಂಥ ಉತ್ತರ. ಇನ್ನು ಎರಡನೇದು ಜೊನಾಥನ್ ಡಕ್ಕನ್ ಅಂತಕ್ಕಂತಹ ವ್ಯಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು, ಜೊನಾಥನ್ ಡಕ್ಕನ್ ಅಂತಕ್ಕಂಥದ್ದು. ಇವ್ರ ಬಗ್ಗೆ ಸ್ವಲ್ಪ ನಾವು ಮಾಹಿತಿಯನ್ನು ನೋಡೋದಾದರೆ ಇವರು ಸಾವಿರದ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಹದಿನೇಳುನೂರ ತೊಂಬತ್ತೆರಡರಲ್ಲಿ ಬನಾರಸ್ಸಿನಲ್ಲಿ ಬನಾರಸ್ನಲ್ಲಿ ಸಂಸ್ಕೃತ ಕಾಲೇಜನ್ನು ಸ್ಥಾಪನೆ ಮಾಡ್ತಾರೆ. ಒಬ್ಬ ಬ್ರಿಟಿಷ್ ವ್ಯಕ್ತಿ ಬನಾರಸ್ಸಿನಲ್ಲಿ ಬಂದು ಸಂಸ್ಕೃತ ಕಾಲೇಜನ್ನು ಸ್ಥಾಪನೆ ಮಾಡ್ತಾನೆ. ಕಾಲೇಜನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಯಾವಾಗ ಅಂತಂದರೆ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ. ಹೀಗಾಗಿ ಆತ ಸಂಸ್ಕೃತದ ಅಧ್ಯಯನಕ್ಕೆ ವಿಶೇಷ ಒತ್ತನ್ನು ನೀಡಿದ ಅನ್ನೋದನ್ನು ನಾವು ನೋಡ್ತೀವಿ. ಮುಂದಿನ ಆಪ್ಷನ್ ಚಾರ್ಲ್ಸ್ ಗ್ರಾಂಟ್ ಅಂತಕ್ಕಂತಹ ವ್ಯಕ್ತಿಯನ್ನು ನಾವು ನೋಡ್ತೀವಿ. ಇವರು ಬ್ರಿಟಿಷರು ಏನು ಇಂಗ್ಲೀಷ್ ಶಿಕ್ಷಣವನ್ನು ಜಾರಿಗೆ ತಂದಿದ್ರೋ ಆ ಇಂಗ್ಲೀಷ್ ಶಿಕ್ಷಣ ಕೇವಲ ಕೆಲವು ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಬಾರ್ದು, ಜೊತೆಗೆ ಆ ಇಂಗ್ಲೀಷ್ ಶಿಕ್ಷಣ ವ್ಯಾಪಕವಾಗಿ ಭಾರತ ತುಂಬ ವಿಸ್ತರಣೆ ಆಗಬೇಕು ಅಂಥೇಳಿ ಇಂಗ್ಲೀಷ್ ಶಿಕ್ಷಣದ ಅಥವಾ ಬ್ರಿಟಿಷ್ ಶಿಕ್ಷಣದ ವ್ಯಾಪಕತೆ ವಿಸ್ತರಣೆಗೆ ಮೊದಲು ಒತ್ತಾಯಿಸಿದಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಆತನೇ ಚಾರ್ಲ್ಸ್ ಮೆಟ್ಕಾಫ್ ಅಂಥೇಳಿ ನಾವು ನೋಡ್ತೀವಿ. ಮುಂದಿನದು ಲಾರ್ಡ್ ಕಾರ್ನ್ ವಾಲಿಸ್ ಅಂತಕ್ಕಂತಹ ವ್ಯಕ್ತಿ. ಇವರು ಒಂದು ವಾಕ್ಯವನ್ನು ಹೇಳ್ತಾರೆ, ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತಕ್ಕಂತಹ ಮಾತನ್ನು ಹೇಳ್ತಾರೆ. ಹಿಂದೂಸ್ತಾನದಲ್ಲಿದ್ದಿರ್ತಕ್ಕಂತಹ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟದಾನ ಅಂಥೇಳಿ. ಅದಕ್ಕಾಗಿ ಅವರ ಅಂದರೆ ಲಾರ್ಡ್ ಕಾರ್ನ್ ವಾಲಿಸನ ಆಳ್ವಿಕೆ ಕಾಲದಲ್ಲಿ ಎಲ್ಲಿಯೂ ಕೂಡ ಭಾರತದಲ್ಲಿ ಭಾರತೀಯರಿಗೆ ಉನ್ನತ ಹುದ್ದೆಯನ್ನು ನೀಡಲಿಕ್ಕೆ ಅವರು ಇಚ್ಛೆ ಪಡಲಿಲ್ಲ ಅನ್ನೋದನ್ನು ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ನೀಡಿರುವ ಘಟನೆಗಳ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿರಿ ಅಂತೆ. ನೀಡಿರುವ ಘಟನೆಗಳನ್ನು ಸರಿಯಾದ ಕಾಲಾನುಕ್ರಮಣಿಕೆಯಲ್ಲಿ ಗುರುತಿಸಿರಿ ಅಂತ. ಮೊದಲು ಯಾವ ಯಾವ ಘಟನೆಗಳು ನಡೆದವು ಅನ್ನೋದನ್ನು ನಾವು ನೋಡೋದಾದರೆ, ಈಗ ಮೊದಲಿಗೆ ಪ್ಲಾಸಿ ಕದನ ಯಾವಾಗ ನಡೀತು ಅಂತಂದರೆ ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ಪ್ಲಾಸಿ ಕದನ ನಡೀತು. ಅದೇ ರೀತಿ ಸಹಾಯಕ ಸೈನ್ಯ ಪದ್ಧತಿ ಯಾವಾಗ ನಡೀತು ಅಂತಂದರೆ, ಸಹಾಯಕ ಸೈನ್ಯ ಪದ್ಧತಿ ಯಾವಾಗ ಜಾರಿಗೆ ಬಂತು ಅಂತಂದರೆ ಸಾವಿರದ ಏಳ್ನೂರ ತೊಂಬತ್ತೆಂಟು. ಯಾರು ಜಾರಿಗೆ ತಂದರು ಅಂತಂದರೆ ಲಾರ್ಡ್ ಕಾರ್ನ್ ವಾ ಸಾರಿ ಲಾರ್ಡ್ ವೆಲ್ಲೆಸ್ಲಿ ಅಂತಕ್ಕಂಥ ವ್ಯಕ್ತಿ ಜಾರಿಗೆ ತಂದ. ಲಾರ್ಡ್ ವೆಲ್ಲೆಸ್ಲಿ ಅಂತಕ್ಕಂಥ ವ್ಯಕ್ತಿ ಜಾರಿಗೆ ತಂದ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಯಾವಾಗ ಜಾರಿಗೆ ಬಂತು? ಹದಿನೆಂಟುನೂರ ನಲವತ್ತೆಂಟರಲ್ಲಿ ಜಾರಿಗೆ ಬಂತು. ಯಾರು ಜಾರಿಗೆ ತಂದರು ಅಂತಂದರೆ ಲಾರ್ಡ್ ಡಾಲ್ ಹೌಸಿ ಜಾರಿಗೆ ತಂದ. ಲಾರ್ಡ್ ಡಾಲ್ ಹೌಸಿ ಜಾರಿಗೆ ತಂದ. ಅನಂತರ ಬಕ್ಸಾರ್ ಕದನ ಯಾವಾಗ ಜಾರಿಗೆ ಬಂತು ಅಂದರೆ ಯಾವಾಗ ನಡೀತು ಘಟನೆ ಅಂತಂದರೆ ಸಾವಿರದ ಏಳ್ನೂರ ಅರವತ್ತ್ನಾಲ್ಕರಲ್ಲಿ ಬಕ್ಸಾರ್ ಕದನ ನಡೀತು. ಇದರಲ್ಲಿ ಬ್ರಿಟಿಷರು ವಿಜಯ ಆಗೋದನ್ನು ನಾವು ನೋಡ್ತೀವಿ. ಈ ಪ್ರಶ್ನೆಯೂ ಕೂಡ ಈ ಹಿಂದಿನ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋದನ್ನು ನಾವು ನೋಡ್ತೀವಿ. ಹೀಗಾಗಿ ಅನೇಕ ಪ್ರಶ್ನೆಗಳು ಮರಳಿ ಏನಪ್ಪ ಅಂತಂದರೆ ಭಿನ್ನ ಪ್ರಶ್ನೆಗಳ ಅರ್ಥದಲ್ಲಿ ಏನಪ್ಪ ಅಂತಂದರೆ ರಿಪೀಟ್ ಆಗ್ತಕ್ಕಂಥ ಸನ್ನಿವೇಶನ ನಾವು ನೋಡ್ತೀವಿ. ಇದರಲ್ಲಿ ಸರಿಯಾದ ಉತ್ತರವನ್ನು ನಾವೀಗ ಗಮನಿಸುವುದಾದರೆ ಪ್ಲಾಸಿ ಕದನ ನಡೆದಿರ್ತಕ್ಕಂಥದ್ದು ಹದಿನೇಳುನೂರ ಐವತ್ತೆರಡು. ಈ ಪ್ಲಾಸಿ ಕದನಕ್ಕಿಂತ ಮುಂಚಿತವಾಗಿ ಯಾವುದಾದ್ರೂ ಘಟನೆ ನಡೆದಿದೆ ಅಂತ ನೋಡಿದಾಗ ಹದಿನೇಳು ನೂರ ಐವತ್ತೆರಡಕ್ಕಿಂತ ಮುಂಚಿತವಾಗಿ ಯಾವುದೇ ಘಟನೆ ನಡೆದಿಲ್ಲ. ಹೀಗಾಗಿ ಎ ಮೊದಲು ಬರಬೇಕು, ಎಯನ್ನು ನಾವು ಮೊದಲು ಬರ್ ಬರಬೇಕು. ಈಗ ಎರಡರಲ್ಲಿ ಎ ಮೊದಲು ಇರುವುದನ್ನು ನಾವು ನೋಡ್ತೀವಿ. ಮೂರು ಮತ್ತು ನಾಲ್ಕು ಆಪ್ಷನ್ ತಪ್ಪಾಗಿರೋದನ್ನು ನೋಡ್ತೀವಿ. ಎರಡನೇದು ಸಹಾಯಕ ಸೈನ್ಯ ಪದ್ಧತಿಯನ್ನು ಹದಿನೇಳು ನೂರ ತೊಂಬತ್ತ ಎಂಟರಲ್ಲಿ ಜಾರಿಗೆ ಬಂತು. ಬಟ್ ಅದಕ್ಕಿಂತ ಮುಂಚಿತವಾಗಿಯೇ ಬಕ್ಸಾರ್ ಕದನ ನಡೀತದೆ. ಪ್ಲಾಸಿ ಕದನ ಆದ ತರುವಾಯ ಬಕ್ಸಾರ್ ಕದನ ನಡೀತದೆ. ಎ ಮತ್ತು ಆಗನ ಡಿ ಸರಿಯಾಗಿದ್ದಿರ್ತಕ್ಕಂಥದ್ದು, ಎ ಆಗನ ಡಿ ಸರಿಯಾಗಿದ್ದಿರ್ತಕ್ಕಂಥದ್ದು ಅದು ಕೇವಲ ಎರಡನೇ ಆಪ್ಷನ್ನಲ್ಲಿ ನಾವು ಕಾಣ್ತೀವಿ. ಎರಡನೇ ಆಪ್ಷನಲ್ಲಿ ಇರುವುದನ್ನು ನಾವು ನೋಡ್ತೀವಿ. ಸರಿಯಾದ ಉತ್ತರ ಎರಡು. ಮುಂದೆ ಪ್ರಶ್ನೆ ನೋಡೋದಾದರೆ, ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿರಿ ಅಂತಕ್ಕಂತಹ ಅದು ಕೆಳಗಡೆ ಎರಡು ಹೇಳಿಕೆಗಳನ್ನು ನೀಡಿದ್ದಾರೆ. ಒಂದನೇ ಹೇಳಿಕೆ ಏನದ ಅಂತಂದರೆ, ಹೇಳಿಕೆ ಒಂದು, ಎರಡನೇ ದೇವರಾಯನು ಗಜ ಬೇಂಟೆಕಾರ ಎಂಬ ಬಿರುದನ್ನು ಧರಿಸಿದ್ದನು. ಹೌದು, ವಿಜಯನಗರ ಆಳ್ವಿಕೆ ಮಾಡಿರ್ತಕ್ಕಂತಹ ಪ್ರೌಢ ದೇವರಾಯ, ಪ್ರತಾಪ ದೇವ ಅಥವಾ ಎರಡನೇ ದೇವರಾಯ ಅಂಥೇಳಿ ಹೆಸರುವಾಸಿಯಾಗಿದ್ದಿರ್ತಕ್ಕಂತಹ ಎರಡನೇ ದೇವರಾಯನು ಗಜ ಬೇಟೆಕಾರ ಅಂತಕ್ಕಂಥ ಬಿರುದನ್ನು ಹೊಂದಿದ್ದ ಅನ್ನುವುದು ಸರಿಯಾಗಿದ್ದಿರ್ತಕ್ಕಂಥದ್ದು. ಅಂದರೆ ಇದರ ಅರ್ಥ ಏನಾತಂದ್ರೆ ಆನೆಗಳನ್ನು ಬೇಟೆಯಾಡುವವ ಅಂತಕ್ಕಂಥ ಅರ್ಥವನ್ನು ನೀಡುತ್ತೆ. ಆನೆಗಳನ್ನು ಬೇಟೆಯಾಡುವವ ಬೇಟೆಯಾಡುವವ ಅಂಥೇಳಿ. ಹೀಗಾಗಿ ಅದು ಒಂದೇ ಸರಿಯಾಗಿದೆ. ಎರಡನೇದು ಏನದ ಅಂತಂದರೆ, ಎರಡನೇದು ಎರಡನೇ ಪ್ರೌಢದೇವರಾಯನು ಕೇರಳ, ಶ್ರೀಲಂಕಾದಿಂದ ಕಪ್ಪು ಕಾಣಿಕೆಯನ್ನು ಸ್ವೀಕರಿಸಿ ದಕ್ಷಿಣಾಪಥದ ಚಕ್ರವರ್ತಿ ಅಂಥೇಳಿ ಬಿರುದನ್ನು ಪಡೆದ. ಹೌದು, ಎರಡನೇ ದೇವರಾಯ ಕೇರಳದ ಮೇಲೆ, ಶ್ರೀಲಂಕಾದ ಮೇಲೆ ಏನಪ್ಪ ಅಂತಂದರೆ ದಾಳಿ ಮಾಡಿ ಅವರಿಂದ ಕಪ್ಪು ಕಾಣಿಕೆಯನ್ನು ಸ್ವೀಕರಿಸಿದ್ದ ಅನ್ನೋದು ಸರಿಯಾಗಿದ್ದಿರ್ತಕ್ಕಂಥದ್ದು. ಹೀಗಾಗಿ ಇದಕ್ಕೆ ಉತ್ತರ ಎ ಮತ್ತು ಬಿ ಎರಡೂ ಸರಿ ಅನ್ನೋದು ಮೂರರಲ್ಲಿ, ಆಪ್ಷನ್ ಮೂರರಲ್ಲಿ ನಾವು ಕಾಣ್ತೀವಿ. ಯಾವುದು ಅಂತಂದರೆ ಎ ಮತ್ತು ಬಿ ಎರಡೂ ಸರಿಯಾಗಿದ್ದಿರ್ತಕ್ಕಂಥವು. ಮುಂದಿನ ಪ್ರಶ್ನೆ, ಕೊಟ್ಟಿರುವ ಹೇಳಿಕೆಗಳನ್ನು ಗಮನಿಸಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ. ಪ್ರತಿಪಾದನೆ: ಔರಂಗಜೇಬನು ಜಿಂದಾ ಫಕೀರ್ ಅಥವಾ ಜೀವಂತ ಫಕೀರ್ ಎಂದು ಕರೆಯುತ್ತಿದ್ದರು. ಔರಂಗಜೇಬನನ್ನು ಜಿಂದಾ ಫಕೀರ್ ಅಥವಾ ಜೀವಂತ ಫಕೀರ್ ಎಂದು ಕರೆಯುತ್ತಿದ್ದರು ಅನ್ನುವುದು ಸರಿಯಾಗಿದ್ದಿರ್ತಕ್ಕಂಥದ್ದು. ಇದಕ್ಕೆ ಜಿಂದಾ ಫಕೀರ್ ಅಥವಾ ಜೀವಂತ ಸಂತ ಅಂಥೇಳಿ ಕರೀತಾರೆ. ಜೀವಂತ ಸಂತ ಅಂಥೇಳಿಯೂ ಕೂಡ ಕರೀತಾರೆ. ಅದಕ್ಕೆ ಸಮರ್ಥನೆ ಏನಾತಂದರೆ, ಯಾಕೆ ಆ ರೀತಿ ಕರಿತಾ ಇದ್ದರು, ಅದಕ್ಕೆ ಸಮರ್ಥನೆ ನೋಡೋದಾದರೆ, ಔರಂಗಜೇಬನು ಆಡಂಬರದ ಜೀವನಕ್ಕೆ ಮಹತ್ವ ನೀಡದೆ ಸರಳವಾಗಿ ತನ್ನ ಬದುಕನ್ನು ಕಳೆದನು. ಔರಂಗಜೇಬನು ಸರಳವಾದ ತನ್ನ ಜೀವನವನ್ನು ಕಳೆದನು ಅನ್ನಲಿಕ್ಕೆ ಅದಕ್ಕೆ ಅನೇಕ ಆಧಾರಗಳನ್ನು ನಾವು ನೋಡ್ತೀವಿ. ಏನು ಅಂತಂದರೆ, ಔರಂಗಜೇಬನ ಕಾಲಾವಧಿ ಔರಂಗಜೇಬನ ಕಾಲಾವಧಿ ಹದಿನಾರು ನೂರ ಐವತ್ತೆಂಟರಿಂದ ಹಿಡಿದು ಹದಿನೇಳು ನೂರ ಏಳರವರೆಗೆ ಇದ್ದಿರ್ತಕ್ಕಂಥದ್ದು. ತಂದೆ ಶಹಜಹಾನನ ಇಡೀ ವಯಸ್ಸಿನಲ್ಲಿ ತನ್ನ ಸಹೋದರರೊಂದಿಗೆ ಏನಪ್ಪ ಅಂತಂದರೆ ಸಿಂಹಾಸನಕ್ಕಾಗಿ ಕಲಹವೇರ್ಪಟ್ಟು ಕೊನೆಗೆ ಅವರೆಲ್ಲರನ್ನ ಬದಿಗೊತ್ತಿ ತಾನು ಸಿಂಹಾಸನದ ಮೇಲೆ ಕುಳಿತುಕೊಳ್ತಾನೆ. ಇವರ ತಂದೆ ಮುಮ್ತಾಜ್ ಮಹಲ್ ಅಂಥೇಳಿ ನಾವು ನೋಡ್ತೀವಿ. ಇವರ ತಾಯಿ ಹೆಸರು, ತಂದೆ ಶಹಜಹಾನ್ ಅಂಥೇಳಿ ನಾವು ನೋಡ್ತೀವಿ. ಇಲ್ಲಿ ಔರಂಗಜೇಬನಿಗೆ ಸಂಬಂಧಪಟ್ಟ ಹಾಗೆ ಕೊಟ್ಟಿರ್ತಕ್ಕಂಥ ಹೇಳಿಕೆಗೆ ಔರಂಗಜೇಬನು ಆಡಂಬರದ ಜೀವನಕ್ಕೆ ಮಹತ್ವ ನೀಡಲಿಲ್ಲ ಅನ್ನಲಿಕ್ಕೆ ಇದ್ದಿರ್ತಕ್ಕ ಸಾಕ್ಷಿ ಏನಾತಂದ್ರೆ, ಸ್ವತಃ ಔರಂಗಜೇಬನು ಅತ್ಯಂತ ಸರಳ ಜೀವನವನ್ನು ನಡೆಸ್ತಾ ತನ್ನ ಖರ್ಚುಗಳನ್ನು ತಾನೇ ನೋಡ್ಕೊಳ್ತಾ ಇದ್ದ. ಹಾಗಾದರೆ ಏನು ಮಾಡ್ತಿದ್ದವನು? ಈ ಟೋಪಿಗಳು ಬರ್ತಾವಲ್ಲ, ಟೋಪಿಗಳನ್ನು ತಾನೇ ಹೊಲೆತಿದ್ದು, ತಾನೇ ಅವುಗಳನ್ನು ಹೊಲೆದು ಹೊಲೆದು ಮಾರಾಟ ಮಾಡ್ತಾ ಇದ್ದ. ಇದರ ಜೊತೆಗೆ ಕುರಾನ್ ಪ್ರತಿಗಳನ್ನು ಕುರಾನ್ ಪ್ರತಿಗಳನ್ನು ಕೈಯಿಂದ ಬರೆದು ಅವುಗಳನ್ನು ಮಾರಾಟ ಮಾಡ್ತಕ್ಕಂಥ ಕೆಲಸ ಮಾಡಿ ಅದರಿಂದ ಬಂದ ಹಣದಿಂದ ತನ್ನ ಖರ್ಚನ್ನು ನಿಭಾಯಿಸ್ತಿದ್ದ. ಹೀಗಾಗಿ ಈ ಸರಳ ಮತ್ತು ಧಾರ್ಮಿಕ ಜೀವನ ಶೈಲಿಯನ್ನು ನೋಡಿ ಔರಂಗಜೇಬನಿಗೆ ಏನಂತ ಕರಿತಿದ್ರು ಅಂತಂದರೆ ಜಿಂದಾ ಫಕೀರ್, ಜೀವಂತ ಫಕೀರ, ಜೀವಂತ ಸಂತ ಅಂಥೇಳಿ ಕರಿತಿದ್ರು. ಹೀಗಾಗಿ ಅದು ಸರಿಯಾಗಿದ್ದಿರ್ತಕ್ಕಂಥದ್ದು. ಕೆಳಗಡೆ ಆಪ್ಷನ್ ಯಾವುದು ಅಂತಂದರೆ ಎ ಮತ್ತು ಆರು ಎರಡು ಸರಿಯಾಗಿವೆ ಮತ್ತು ಆರು ಏನ ಸರಿಯಾದ ವಿವರಣೆ. ಇದರಲ್ಲಿ ಒಂದನೇದೇ ಸರಿಯಾಗಿದ್ದಿರ್ತಕ್ಕಂಥದ್ದನ್ನು ನಾವು ಗುರುತಿಸ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆ ಸಂಖ್ಯೆ ನಾವು ತೊಂಬತ್ತೆಂಟನ್ನು ನೋಡೋದಾದರೆ, ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಇವರು ಈಗಿನ ಮೈಸೂರು ಅರಮನೆಯನ್ನು ಸಾವಿರದ ಒಂಬೈನೂರ ಹತ್ತರಲ್ಲಿ ಪೂರ್ಣಗೊಳಿಸಿದರು ಅನ್ನುವುದು. ಎರಡನೇ ಆಪ್ಷನ್ ಕೆ ಆರ್ ಎಸ್ ಅಣೆಕಟ್ಟನ್ನು ನಿರ್ಮಾಣ ಮಾಡಿಸುವ ಮೂಲಕ ಸಂಸ್ಥಾನದಲ್ಲಿ ಕೃಷಿ ಅಭಿವೃದ್ಧಿಯನ್ನು ಪಡಿಸಿದರು ಅನ್ನುವುದು. ಜೊತೆಗೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಅಂದರೆ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಮೈಸೂರು ಸಂಪತ್ ಅಭ್ಯುದಯ ಪರಿಷತ್ತನ್ನು ಸ್ಥಾಪಿಸಿದರು ಅನ್ನುವುದು. ಜೊತೆಗೆ ಮೊದಲ ಬಾರಿಗೆ ಸ್ತ್ರೀಯರಿಗೂ ಮತಾಧಿಕಾರ, ಮತದಾನ ಮಾಡುವ ಅಧಿಕಾರವನ್ನು ನೀಡಲು ಅನುವು ಮಾಡಿರ್ತಕ್ಕಂಥವರು ಅಂಥೇಳಿ ನಾವು ನೋಡ್ತೀವಿ. ಇವರಲ್ಲಿ ಯಾರು ಅಂಥೇಳಿ ನೋಡಿದಾಗ ಇಲ್ಲಿ ಮೊದಲಿಗೆ ಮಹಿಳೆಯರಿಗೆ ಮತದಾನದ ಅವಕಾಶ ನೀಡಿರ್ತಕ್ಕಂತಹ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಂಥೇಳಿ ನೋಡ್ತೀವಿ. ಹೀಗಾಗಿ ಈ ಮೇಲೆ ಎಲ್ಲ ಅಂಶಗಳು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸಂಬಂಧಪಟ್ಟಿರ್ತಕ್ಕಂಥವು. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲಾವಧಿಯನ್ನು ನಾವು ಸಾವಿರದ ಒಂಬೈನೂರ ಎರಡರಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತರವರೆಗೆ ಅವರ ಆಳ್ವಿಕೆ ಕಾಲಾವಧಿಯನ್ನು ನೋಡ್ತೀವಿ. ಮೂವತ್ತ್ನಾಲ್ಕು ವರ್ಷಗಳ ಕಾಲ ಸುದೀರ್ಘ ವ್ಯವಸ್ಥಿತ ಮತ್ತು ಸುಭದ್ರ ಸರ್ಕಾರವನ್ನು, ಸುಭದ್ರ ಆಡಳಿತವನ್ನು ನೀಡಿರ್ತಕ್ಕಂಥ ಮೈಸೂರಿನ ಒಡೆಯರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವ್ರು ಅಂತೇಳಿ ನೋಡ್ತೀವಿ. ಮುಂದಿಂದು ಹತ್ತನೇ ಚಾಮರಾಜ ಒಡೆಯರು ಅಂಥೇಳಿ. ಹತ್ತನೇ ಚಾಮರಾಜ ಒಡೆಯರ ಕಾಲಾವಧಿಯನ್ನು ನಾವು ಹದಿನೆಂಟುನೂರ ಅರವತ್ತೆಂಟರಿಂದ ಹದಿನೆಂಟುನೂರ ತೊಂಬತ್ನಾಲ್ಕರವರೆಗೆ ನೋಡ್ತೀವಿ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲಾವಧಿಯನ್ನು ಸಾವಿರದ ಏಳ್ನೂರ ತೊಂಬತ್ತ ನಾಲ್ಕರಿಂದ ಹಿಡಿದು ಸಾವಿರದ ಎಂಟುನೂರ ಅರವತ್ತೆಂಟರವರೆಗೆ ನೋಡ್ತೀವಿ. ಮುಂದೆ ಜಯಚಾಮರಾಜ ಒಡೆಯರು ಅಂಥೇಳಿ ಜಯಚಾಮರಾಜ ಒಡೆಯರ ಕಾಲಘಟ್ಟವನ್ನು ನಾವು ಜಯಚಾಮರಾಜ ಒಡೆಯರ ಕಾಲಘಟ್ಟವನ್ನು ಜಯಚಾಮರಾಜ ಒಡೆಯರ ಕಾಲಘಟ್ಟವನ್ನು ಮೂರು ಅವಧಿಯನ್ನು ನೋಡ್ತೀವಿ. ಒಂದು ಜಯಚಾಮರಾಜ ಒಡೆಯರ ಕಾಲಘಟ್ಟವನ್ನು ಮೊದಲನೇ ಅವಧಿ ಅಂತೇಳಿ ಸಾವಿರದ ಒಂಬೈನೂರ ನಲವತ್ತರಿಂದ ಹಿಡಿದು ಸಾವಿರದ ಒಂಬೈನೂರ ಐವತ್ತರವರೆಗಿನ ಕಾಲಘಟ್ಟ, ಅಂದರೆ ಅವರು ರಾಜರಾಗಿ ಆಳ್ವಿಕೆ ಮಾಡಿರ್ತಕ್ಕಂಥ ಕಾಲಘಟ್ಟ. ಎರಡನೇದು ಸಾವಿರದ ಒಂಬೈನೂರ ಐವತ್ತರಿಂದ ಹಿಡಿದು ಸಾವಿರದ ಒಂಬೈನೂರ ಐವತ್ತಾರರವರೆಗೆ ರಾಜ್ಯದ ಪ್ರಮುಖ ವ್ಯಕ್ತಿಯಾಗಿ ಅವರನ್ನು ನಾವು ನೋಡ್ತೀವಿ. ಮೂರನೇದು, ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಹಳೆಯ ಮೈಸೂರು ರಾಜ್ಯದ ರಾಜ್ಯಪಾಲರಾಗಿ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು. ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸಿದ್ದನ್ನು ನಾವು ನೋಡ್ತೀವಿ. ಇದಿಷ್ಟು ಮಾಹಿತಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂಥೇಳಿ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಸರಿಯಾಗಿದ್ದಿರ್ತಕ್ಕಂತಹ ಜೋಡಿಗಳು ಯಾವುವು ಅಂಥೇಳಿ ನಾವು ನೋಡಬೇಕಾಗ್ತದೆ. ಇಲ್ಲಿ ಒಂದು ಗಮನಿಸಬೇಕಾಗಿದ್ದಿರ್ತಕ್ಕಂಥದ್ದು ಏನು ಅಂತಂದರೆ, ನಾವು ಏನು ಗಮನಿಸ್ತೀವಿ ಅಂತಂದರೆ, ಈ ಬದರಿ, ದ್ವಾರಕಾ, ಕಂಚಿ, ಪುರಿ ಅಂತಕ್ಕಂಥದ್ದು. ಈಗ ಬದರಿ ಅಂತಕ್ಕಂಥದ್ದು ಜ್ಯೋತಿರ್ಪೀಠವ, ಬದರಿಯಲ್ಲಿ ಜ್ಯೋತಿರ್ಪೀಠ ಇದೆ ಅನ್ನುವುದು ಅದು ಸರಿಯಾಗಿದ್ದಿರ್ತಕ್ಕಂಥದ್ದು. ಈ ಬದರಿಯಲ್ಲಿದ್ದಿರ್ತಕ್ಕಂಥ ಜ್ಯೋತಿರ್ಪೀಠ ಸರಿಯಾಗಿದೆ. ದ್ವಾರಕಾ, ದ್ವಾರಕಾಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿದೀವಿ ಅಂತಂದರೆ ದ್ವಾರಕಾದಲ್ಲಿ ಯಾವ ಪೀಠ ಅದ ಅಂತಂದರೆ ಕಾಳಿಕಾ ಪೀಠ ಇದೆ. ಅನಂತರ ಈ ಕಂಚಿ, ಕಂಚಿಯಲ್ಲಿ ಕಾಮಕೋಟಿ ಪೀಠ ಅಂಥೇಳಿ ಬರ್ತದೆ ರೀ. ಕಂಚಿಯಲ್ಲಿ ಕಾಮಕೋಟಿ ಪೀಠ ಅಂಥೇಳಿ ನಾವು ನೋಡ್ತೀವಿ. ಇನ್ನು ಈ ಪುರಿಯಲ್ಲಿ ಗೋವರ್ಧನ ಪೀಠ ಅಂಥೇಳಿ ನಾವು ನೋಡ್ತೀವಿ. ಅಂದರೆ ಇವೆಲ್ಲವೂ ಶಂಕರಾಚಾರ್ಯರು ಸ್ಥಾಪಿಸಿದ ಪೀಠಗಳು ಅಂಥೇಳಿ. ಇವೆಲ್ಲವೂ ಯಾರು ಅಂತಂದರೆ ಶಂಕರಾಚಾರ್ಯರು ಸ್ಥಾಪಿಸಿದ ಶಂಕರಾಚಾರ್ಯರು ಸ್ಥಾಪಿಸಿದ ಪೀಠಗಳು. ಪೀಠಗಳು ಅಂದರೆ ಅವರು ಭಾರತದ ನಾಲ್ಕು ಪ್ರಮುಖ ಭಾಗಗಳಲ್ಲಿ ಪೀಠಗಳನ್ನು ಸ್ಥಾಪನೆ ಮಾಡಿದ್ದನ್ನು ನಾವು ನೋಡ್ತೀವಿ. ಹೀಗಾಗಿ ಶಂಕರಾಚಾರ್ಯರ ಕಾಲಾವಧಿಯಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದನ್ನು ಈ ಹಿಂದೆ ಮಧ್ವಾಚಾರ್ಯರ ಕುರಿತು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಿದ್ದರು. ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತದ ಪ್ರತಿಪಾದನೆ ಕುರಿತು ಕೇಳಿರ್ತಕ್ಕಂಥದ್ದು. ಹೀಗಾಗಿ ಮುಂದೆ ಈ ನಾವು ಹಿಂದೆ ಈ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಅವುಗಳ ಕುರಿತು ಚರ್ಚೆಯನ್ನು ಮಾಡಿದ್ದೀವಿ. ಆಸಕ್ತಿ ಇದ್ದರೆ ಹಿಂದಿನ ವಿಡಿಯೋವನ್ನು ನೀವು ಆಲಿಸಬಹುದು. ಮುಂದಿಂದು, ಚಿತ್ತೋಡಗಢದ ಪ್ರಖ್ಯಾತ ವಿಜಯ ಸ್ತಂಭ ಇರುವ ಕಾಲದ ಕಾಲದಲ್ಲಿ ಇವರ ಕಾಲದಲ್ಲಿ ನಿರ್ಮಾಣ ಮಾಡಲಾಯಿತು ಅಂಥೇಳಿ ನಾವು ನೋಡ್ತೀವಿ. ಚಿತ್ತೋಡಗಢ ಪ್ರಖ್ಯಾತ ವಿಜಯ ಸ್ತಂಭ ಇವರ ಕಾಲದಲ್ಲಿ ನಿರ್ಮಾಣ ಆಯಿತು ಅಂಥೇಳಿ ನಾವು ನೋಡ್ತೀವಿ. ಇದು ಯಾವ ದೊರೆಯ ಕಾಲದಲ್ಲಿ ನಿರ್ಮಾಣ ಆಯಿತು ಅಂಥೇಳಿ ನಾವು ನೋಡೋದಾದರೆ, ಮೊದಲು ಈ ಚಿತ್ತೋಡ ಪ್ರಖ್ಯಾತ ವಿಜಯ ಸ್ತಂಭ ಐತಲ್ರಿ, ಇದು ನಮ್ಮ ರಾಣಾ ಕುಂಭ ರಾಣಾ ಕುಂಭನು ಈ ಮೊಹಮ್ಮದ್ ಖಿಲ್ಜಿಯ ಒಂದಿಗೆ ಯುದ್ಧ ಮಾಡಿ ಮೊಹಮ್ಮದ್ ಖಿಲ್ಜಿಯನ್ನು ಸೋಲಿಸಿರ್ತಾನೆ. ಮೊಹಮ್ಮದ್ ಖಿಲ್ಜಿ ಆತನ ನೇತೃತ್ವದಲ್ಲಿದ್ದಿರ್ತಕ್ಕಂತಹ ಮಾಳ್ವ ಮತ್ತು ಗುಜರಾತ್ ಎರಡೂ ಸೈನ್ಯಗಳು ಜೊತೆ ಸೇರಿ ಮೊಹಮ್ಮದ್ ಖಿಲ್ಜಿ ಏನಪ್ಪ ಅಂತಂದರೆ ಈ ರಾಣನ ಮೇಲೆ ದಾಳಿಗೆ ಬಂದಿರ್ತಾನೆ. ಅವಾಗ ಆತನನ್ನು ಸೋಲಿಸಿ ರಾಣಾ ಕುಂಭನು ಆ ಸಂಯೋಜಿತ ಸೈನ್ಯವನ್ನು ಸೋಲಿಸೋದರೊಂದಿಗೆ ಏನಪ್ಪ ಅಂತಂದರೆ ಅದರಲ್ಲಿ ಜಯವನ್ನು ಸಾಧಿಸ್ತಾನೆ. ಅದಕ್ಕೆ ನಾವು ಇತಿಹಾಸದಲ್ಲಿ ಸಾರಂಗಪುರ ಕದನ ಅಂಥೇಳಿ ಕರಿತೀವಿ. ಇತಿಹಾಸದಲ್ಲಿ ಸಾರಂಗಪುರ ಕದನ, ಸಾರಂಗಪುರ ಕದನ ಅಂಥೇಳಿ ಕರಿತೀವಿ. ಈ ಸಾರಂಗಪುರ ಕದನದಲ್ಲಿ ಆತ ಗೆಲುವನ್ನು ಸಾಧಿಸ್ತಾನೆ. ಹೇಳ್ತಾರೆ ಏನಾತಂದರೆ ಈ ದೆಹಲಿಯಲ್ಲಿದ್ದಿರ್ತಕ್ಕಂಥ ಕುತುಬ್ ಮಿನಾರ್ಕ್ಕಿಂತಲೂ ಎತ್ತರವಾಗಿದ್ದಿರ್ತಕ್ಕಂಥದ್ದು ಈ ಚಿತ್ತೋಡದ ಪ್ರಖ್ಯಾತ ವಿಜಯ ಸ್ತಂಭ ಅಂತೇಳಿ ನಾವು ನೋಡ್ತೀವಿ. ಈ ವಿಜಯ ಸ್ತಂಭವನ್ನು ರಾಣಾ ಕುಂಭ ವಿಷ್ಣುವಿಗೆ ವಿಷ್ಣುವಿಗೆ ಸಮರ್ಪಣೆ ಮಾಡಲಾಗಿದೆ. ವಿಷ್ಣುವಿಗೆ ಚಿತ್ತೋಡದ ಪ್ರಖ್ಯಾತ ವಿಜಯ ಸ್ತಂಭವನ್ನು ವಿಷ್ಣುವಿಗೆ ವಿಷ್ಣುವಿಗೆ ಸಮರ್ಪಿಸಲಾಗಿದೆ ಲಾಗಿದೆ. ಇಷ್ಟೆಲ್ಲ ಹೇಳಿದ ನಂತರ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ಒಂದು ಪ್ರಶ್ನೆ. ಹಾಗಾದರೆ ಈ ನಾಲ್ಕು ಯಾವ ರಾಜಮನೆತನಕ್ಕೆ ರಾಣಾ ಕುಂಭನು ಸೇರಿದವನು ಅಂಥೇಳಿ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ಅಶೋಕನ ಶಾಸನವನ್ನು ಪತ್ತೆ ಮಾಡಿದವರು ಯಾರು ಅಂತೇಳಿ. ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿ ಅಶೋಕನ ಶಾಸನವನ್ನು ಪತ್ತೆ ಮಾಡಿರ್ತಕ್ಕಂತಹ ವ್ಯಕ್ತಿ ಯಾರು ಅಂಥೇಳಿ ನಾವು ನೋಡೋದಾದರೆ ಇದಕ್ಕೆ ಸರಿಯಾದ ಉತ್ತರ ಚಾರ್ಲ್ಸ್ ಬೆಡನ್ ಅಂತಕ್ಕಂತಹ ವ್ಯಕ್ತಿ ಅದನ್ನು ಏನಪ್ಪ ಅಂತಂದರೆ ಮಸ್ಕಿ ಶಾಸನವನ್ನು, ಅಶೋಕನ ಮಸ್ಕಿ ಶಾಸನವನ್ನು ಪತ್ತೆ ಹಚ್ಚಿದರು ಅಂಥೇಳಿ ನಾವು ನೋಡ್ತೀವಿ. ವಿಶೇಷವಾಗಿ ಚಾರ್ಲ್ಸ್ ಬೆಡನ್ ಅಂತಕ್ಕಂಥ ವ್ಯಕ್ತಿ ಇಂಜಿನಿಯರ್ ಆಗಿ ಕೆಲಸವನ್ನು ನಿಭಾಯಿಸ್ತಾ ಇದ್ದಿರ್ತಾರೆ. ಇವರು ಸಾವಿರದ ಹತ್ತೊಂಬತ್ತು ನೂರ ಹದಿನೈದು ಅಥವಾ ಸಾವಿರದ ಹದಿನೈದರಲ್ಲಿ ಈ ಗಣಿಗಾರಿಕೆಯ ಗಣಿಗಾರಿಕೆ ಇಂಜಿನಿಯರ್ ಆಗಿ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುವ ಸಂದರ್ಭದಾಗ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಇವರು ಈ ರಾಯಚೂರು ಜಿಲ್ಲೆಯ ಮಸ್ಕಿಯ ಅಶೋಕ ಶಾಸನವನ್ನು ಪತ್ತೆ ಹಚ್ಚಿದರು ಅಂಥೇಳಿ ನಾವು ನೋಡ್ತೀವಿ. ಇದರ ಜೊತೆಗೆ ವಿಲಿಯಂ ಜೋನ್ಸನ ಕುರಿತು ನಾವು ನೋಡೋದಾದರೆ ವಿಲಿಯಂ ಜೋನ್ಸ್ ಇವರು ವಿಲಿಯಂ ಜೋನ್ಸ್ ಅವರು ಏಷ್ಯಾಟಿಕ್ Asiatic Society Asiatic Society of Bengal Bengal ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿ ಅವ್ರದ್ದು ಏನೋ ಒಂದು ಉದ್ದೇಶ ಇದ್ದಿರ್ತದೆ ಅಂತಂದರೆ, ಈ ಸೊಸೈಟಿಯನ್ನು ಸ್ಥಾಪನೆ ಮಾಡಿ ಅದಕ್ಕೆ ಆಗಿನ ಗವರ್ನರ್ ಆಗಿದ್ದಿರ್ತಕ್ಕಂತಹ ಈ ವಾರನ್ ಹೆಸ್ಟಿಂಗ್ಸನನ್ನು ಅಧ್ಯಕ್ಷನನ್ನು ಮಾಡಬೇಕು ಅಂಥೇಳಿ ಬಯಸಿದ್ದಿರ್ತಾರೆ. ಆದರೆ ವಾರನ್ ಹೆಸ್ಟಿಂಗ್ಸನು ವಾರನ್ ಹೆಸ್ಟಿಂಗ್ಸನು ಈ ವಿಲಿಯಂ ಜೋನ್ಸ್ನಲ್ಲಿದ್ದಿರ್ತಕ್ಕಂತಹ ಆ ಕಾರ್ಯದ ಛಲವನ್ನು ನೋಡಿ ಏಷ್ಯಾಸಿಕ್ಸ್ ಏಷ್ಯಾಟಿಕ್ ಸೊಸೈಟಿಯ ಅಧ್ಯಕ್ಷನನ್ನಾಗಿ ವಾರನ್ ಹೆಸ್ಟಿಂಗ್ಸ್ ಮರಳಿ ವಿಲಿಯಂ ಜೋನ್ಸ್ನನ್ನೇ ಅದರ ಅಧ್ಯಕ್ಷನನ್ನಾಗಿ ನೇಮಕ ಮಾಡೋದನ್ನು ನಾವು ನೋಡ್ತೀವಿ. ಮುಂದುವರೆದು ಮ್ಯಾಕ್ಸ್ ಮುಲ್ಲರ್ ಅಂಥೇಳಿ ನೋಡ್ತೀವಿ. ಮ್ಯಾಕ್ಸ್ ಮುಲ್ಲರ್ ಇವ್ರ ಕುರಿತು ನೋಡೋದಾದರೆ, ಮ್ಯಾಕ್ಸ್ ಮುಲ್ಲರ್ ಅವರ ಕುರಿತು ಒಂದೆರಡು ಅಂಶಗಳನ್ನು ತಿಳ್ಕೋದಾದರೆ, ಇವರು ಮೂಲತಃ ಜರ್ಮನಿಯ ಜರ್ಮನಿಯ ವಿದ್ವಾಂಸರು ಜರ್ಮನಿಯ ವಿದ್ವಾಂಸರು ಸಂಸ್ಕೃತ ಭಾಷೆಯನ್ನು ಕಲಿತು ಭಾರತಕ್ಕೆ ಬಂದು ಸಂಸ್ಕೃತ ಭಾಷೆಯನ್ನು ಕಲಿತು ಭಾರತದಲ್ಲಿದ್ದಿರ್ತಕ್ಕಂತಹ ಅನೇಕ ಗ್ರಂಥಗಳನ್ನ ಇಂಗ್ಲೀಷ್ಗೆ ಭಾಷಾಂತರ ಮಾಡ್ತಾರೆ. ಜೊತೆಗೆ ಇವರ ಮೇಲೆ ಅತ್ಯಂತ ಪ್ರಭಾವ ಬೀರಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂತಂದರೆ ರಾಮಕೃಷ್ಣ ಪರಮಹಂಸರು ಇವರ ಮೇಲೆ ಬಹಳಷ್ಟು ಪ್ರಭಾವ ಬೀರಿದ ಪರಿಣಾಮವಾಗಿ ಅವರು ಸಂಸ್ಕೃತದಲ್ಲಿದ್ದಿರ್ತಕ್ಕಂತಹ ಅನೇಕ ಗ್ರಂಥಗಳನ್ನು ಏನಪ್ಪ ಅಂತಂದರೆ ಇಂಗ್ಲೀಷಿಗೆ ಭಾಷಾಂತರ ಮಾಡಿ ಅದರಲ್ಲಿದ್ದಿರ್ತಕ್ಕಂಥ ಅಮೂಲ್ಯವಾಗಿದ್ದಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ಆಸಕ್ತಿಯನ್ನು ವಹಿಸಿದರು ಅಂಥೇಳಿ ನಾವು ನೋಡ್ತೀವಿ. ಇನ್ನು ಇನ್ನೋರ್ವ ವ್ಯಕ್ತಿ ಆರ್ ಶ್ಯಾಮಶಾಸ್ತ್ರಿ ಅಂಥೇಳಿ ನಾವು ನೋಡ್ತೀವಿ. ಇವ್ರದ್ದು ಪೂರ್ಣ ಹೆಸರು ಏನಂತಂದರೆ ರುದ್ರಪಟ್ಟಣ ಶ್ಯಾಮಶಾಸ್ತ್ರಿ ಅಂಥೇಳಿ ನಾವು ನೋಡ್ತೀವಿ. ರುದ್ರಪಟ್ಟಣ ಶ್ಯಾಮಶಾಸ್ತ್ರಿ ರುದ್ರಪಟ್ಟಣ ಶ್ಯಾಮಶಾಸ್ತ್ರಿ ಇವರೊಬ್ಬರು ಸಂಸ್ಕೃತ ವಿದ್ವಾಂಸರು. ಜೊತೆಗೆ ಇವರು ಮೈಸೂರಿನಲ್ಲಿದ್ದಿರ್ತಕ್ಕಂಥ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಮೈಸೂರಿನ ಗ್ರಂಥಪಾಲಕರು ಆಗಿದ್ದರು. ನಿಮ್ಗೆ ಇವರು ಹೈಯೆಸ್ಟ್ ಎದಕ್ಕೆ ಪ್ರಸಿದ್ಧಿಯನ್ನು ನಾವು ಕಾಣ್ತೀವಿ ಅಂತಂದರೆ, ಈ ಕೌಟಿಲ್ಯನ ಅರ್ಥಶಾಸ್ತ್ರ ಐತಲ್ರಿ ಗ್ರಂಥ, ಆ ಕೌಟಿಲ್ಯನ ಅರ್ಥಶಾಸ್ತ್ರವನ್ನು ಮರುಶೋಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು, ಅದನ್ನು ಮರುಶೋಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂತಂದರೆ ಅವರೇ ನಾವು ಇತಿಹಾಸದಲ್ಲಿ ಆರ್ ಶ್ಯಾಮಶಾಸ್ತ್ರಿ ಅಂಥೇಳಿ ಕರಿತೀವಿ ರೀ. ಇಂಗ್ಲೀಷಿಗೆ ಅದನ್ನು ಮರಳಿ ಇಂಗ್ಲೀಷಿಗೆ ಅನುವಾದಿಸಿ ಜಗತ್ತಿಗೆ ಏನಪ್ಪ ಅಂತಂದರೆ ಅದರ ಮಹತ್ವವನ್ನು ತೋರಿಸಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ಆರ್ ಶ್ಯಾಮಶಾಸ್ತ್ರಿಯವರು. ಮುಂದುವರೆದಂತೆ ಇವರೆಲ್ಲ ಸಾಧನೆಯನ್ನು ನೋಡಿ ಬ್ರಿಟಿಷ್ ಸರ್ಕಾರ ಈ ಆರ್ ಶ್ಯಾಮಶಾಸ್ತ್ರಿಯವರಿಗೆ ಮಹಾಮಹೋಪಾಧ್ಯಾಯ ಅಂತೇಳಿ ಒಂದು ಪ್ರಶಸ್ತಿಯನ್ನು ಕೊಡ್ತದೆ ರೀ. ಹೆಸರು ಮಹಾ ಮಹೋಪಾಧ್ಯಾಯ ಅನ್ನೋದು ಒಂದು. ಇನ್ನೊಂದು ಇವರಿಗೆ ಇದ್ದಿರ್ತಕ್ಕಂತಹದ್ದು ಪ್ರಶಸ್ತಿ ಅಂತಂದರೆ ಅಥವಾ ಬಿರುದು ಅರ್ಥಶಾಸ್ತ್ರ ಅರ್ಥಶಾಸ್ತ್ರ ವಿಶಾರದ ವಿಶಾರದ ಅಂತಕ್ಕಂಥ ಇವೆರಡು ಪ್ರಶಸ್ತಿಗಳು ಅಥವಾ ಈ ಎರಡು ಬಿರುದುಗಳು ಆರ್ ಶ್ಯಾಮಶಾಸ್ತ್ರಿಯವರಿಗೆ ದೊರೆತವು ಅನ್ನೋದನ್ನು ನಾವು ನೋಡ್ತೀವಿ. ಇಲ್ಲಿವರೆಗೆ ಅನೇಕ ಪ್ರಶ್ನೆಗಳನ್ನು ವೀಕ್ಷಣೆ ಮಾಡಿರ್ತಕ್ಕಂತಹ ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿಯನ್ನು ಬರಲಿಕ್ಕೆ ಉತ್ಸುಕರಾಗಿ ಅಧ್ಯಯನದಲ್ಲಿ ತೊಡಗಿರ್ತಕ್ಕಂತಹ ಎಲ್ಲ ಆತ್ಮೀಯ ಭಾವಿ ಶಿಕ್ಷಕರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಈ ಪ್ರಶ್ನೆ ಪತ್ರಿಕೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕನ್ನು ಮಾಡಿ, ಶೇರನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಸ್ನೇಹಿತರಿಗೆ ಇದನ್ನು ಹಂಚಿಕೊಳ್ಳೋದ್ರ ಮುಖಾಂತರ, ಶೇರ್ ಮಾಡೋದ್ರ ಮುಖಾಂತರ ಹೆಚ್ಚು ಹೆಚ್ಚು ಮಾಹಿತಿ ತಲುಪುವಂತೆ ಸಹಾಯ ಮಾಡಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಮತ್ತೆ ಮುಂದಿನ ಮತ್ತೊಂದು ಸಂಚಿಕೆಯೊಂದಿಗೆ ಭೇಟಿಯಾಗೋಣ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.